Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ನೀನು ಯಾರನ್ನಾದರೂ ನಿನ್ನ ಶತ್ರು ಎಂದು ಭಾವಿಸಿದರೆ ಆ ದ್ವೇಷಕ್ಕೆ ಕಾರಣ ಹುಡುಕು. ಅವನನ್ನು ಗಣನೆಗೆ ತೆಗೆದುಕೊಂಡು ನಿನ್ನ ಮೃದು ಸ್ವಭಾವದಿಂದ ಅವನು ಯಾವುದು ಸರಿ, ಯಾವುದು ತಪ್ಪು ಎಂದು ಗ್ರಹಿಸುವುದಕ್ಕೆ ಪ್ರಯತ್ನಿಸು. ನೀನೇನಾದರೂ ಅವನಿಗೆ ಕೇಡು ಬಯಸಿದರೆ ನಿನ್ನನ್ನು ನೀನೇ ತಿದ್ದುಕೋ. ಅನಂತರ ಅವನಿಗೆ ನೀನು ತಿದ್ದಿಕೊಂಡಿದ್ದೀಯೆ, ನಿನ್ನ ಆತ್ಮ ನಿರ್ಮಲ ಎಂಬುದನ್ನು ಅವನು ಅರಿಯುವ ಹಾಗೆ ಮಾಡು. ಅವನಲ್ಲಿ ದ್ವೇಷವರ್ಜಿಸಿ ಅವನ ತಪ್ಪುಗಳನ್ನು ಅವನನ್ನು ಕ್ಷಮಿಸು. ಬೆಂಕಿಯನ್ನು ಬೆಂಕಿಯಿಂದ ಆರಿಸಲಾಗದು. ನೀನು ಬೆಂಕಿಯನ್ನು ಆವರಿಸುವ ಅವನ ಕೋಪವನ್ನು ಶಮನ ಮಾಡುತ್ತದೆ. ನೀನು ಕ್ಷಮಾವಂತನಾಗಿ ಕ್ಷಮಿಸಿದರೆ ಆಗ ನೀನು ಸರ್ವೋತ್ತಮ. ಜೈ ಸಾಯಿರಾಮ್.